ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಸರ್ಕಾರದಿಂದ ಹೊಸ ಮಹತ್ವವಾದ ಯೋಜನೆಯನ್ನು ನಿರ್ಧರಿಸಲಾಗಿದೆ. ಏನಂದ್ರೆ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಕೆಜಿ ಅಕ್ಕಿಯನ್ನು ನೀಡ್ತಾ ಇದ್ರು. ಆದ್ರೆ ಇನ್ ಮುಂದೆ ಈ ಒಂದು ಹತ್ತು ಕೆಜಿ ಅಕ್ಕಿ ಸಿಗೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಹತ್ತು ಕೆಜಿ ಅಕ್ಕಿಯನ್ನು ಉಚಿತವಾಗುವ ನೀಡುವ ಬದಲು ಐದು ಕೆಜಿ ಅಕ್ಕಿಯನ್ನು ಕೊಟ್ಟು ಐದು ಕೆಜಿ ಇಂದಿರಾ ಕಿಟ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಈ ಒಂದು ಸಾಮಗ್ರಿ ಕಿಟ್ ಅನ್ನು ಯಾವ ರೀತಿ ನೀಡ್ತಾ ಇದ್ದಾರೆ ಮತ್ತು ಯಾವ ಜನರಿಗೆ ಸಿಗ್ತಾ ಇದೆ, ಈ ಒಂದು ಜಿಲ್ಲೆಯ ಜನರಿಗೆ ಇವಾಗ ಹೋಗ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಲೇಬೇಕು. ಹೌದು ವೀಕ್ಷಕರೇ, ಈ ಒಂದು ಬದಲಾವಣೆ ಹಿಂದೆ ಏನಿದೆ, ಯಾರಿಗೆಲ್ಲ ಸಿಗ್ತಾ ಇದೆ, ಯಾವ ಜಿಲ್ಲೆಯ ಜನರಿಗೆ ಕೂಡ ಸಿಗ್ತಾ ಇದೆ, ನೀವೇನಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಸ್ಪಷ್ಟವಾಗಿ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಖಂಡಿತವಾಗಿ ಅರ್ಥವಾಗೋದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಅಷ್ಟೇ. ಮೊದಲು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಸಣ್ಣ ಮಾಹಿತಿಯನ್ನು ತಿಳ್ಕೊಳ್ಬೇಡೋಣ ಬನ್ನಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಈ ಒಂದು ಯೋಜನೆಯು ಆರಂಭವಾಗಿದೆ. ಇದರ ಉದ್ದೇಶ ಯಾವುದು ಅಂದ್ರೆ ಬಡವರಿಗೆ ಉಚಿತ ಆಹಾರವನ್ನು ನೀಡುವುದಕ್ಕಾಗಿ ರೇಷನ್ ಅನ್ನು ಕೊಡಲು ಪ್ರಾರಂಭಿಸಿದರು. ಮೊದಲಿಗೆ ಏಳು ಕೆಜಿ ಅಕ್ಕಿಯನ್ನು ನೀಡಲಾಗ್ತಾ ಇತ್ತು, ನಂತರ ಹತ್ತು ಕೆಜಿ ಅಕ್ಕಿಯನ್ನು ಹೆಚ್ಚಿಸಲಾಯಿತು. ಜನರಿಗೆ ದಿನಸಿ ಖರ್ಚನ್ನು ಕಡಿಮೆ ಮಾಡುವ ಒಂದು ಮತ್ತು ಪೌಷ್ಟಿಕತೆಯನ್ನು ಹೆಚ್ಚಿಸಲು ಈ ಒಂದು ಯೋಜನೆಯ ಬಹಳ ಉಪಯುಕ್ತವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಹಾಗೆಯೇ ಪ್ರತಿ ತಿಂಗಳು ಕೂಡ ಲಕ್ಷಾಂತರ ಕುಟುಂಬಗಳಿಗೆ ಈ ಒಂದು ಯೋಜನೆಯ ಪ್ರಯೋಜನ ಸಿಗ್ತಾ ಇದೆ. ಆದರೆ ಇಲ್ಲಿ ಸರ್ಕಾರ ಈ ಒಂದು ಅಗತ್ಯ ವಸ್ತುಗಳ ಅಕ್ಕಿ ಅಷ್ಟೇ ಅಲ್ಲದೆ ದಿನಸಿ ಸಾಮಗ್ರಿ ಕಿಟ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಈ ಒಂದು ಕಾರಣ ಯಾವುದಕ್ಕೆ ಅಂದ್ರೆ ಈಗ ಹೊಸ ಪ್ಯಾಕೇಜ್ ಅನ್ನು ತಯಾರಿಸ್ತಾ ಇದ್ದಾರೆ ಇಂದಿರಾ ಕಿಟ್ ಆಗಿ. ಇದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು ಮತ್ತು ಏನೆಲ್ಲ ವಸ್ತುಗಳನ್ನು ಇಂದಿರಾ ಕಿಟ್ ಅಲ್ಲಿ ನೀಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಯಾರ್ದಿರುತ್ತದೋ ಅವರಿಗೆ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿಯನ್ನು ನೀಡುವ ಬದಲು ಐದು ಕೆಜಿ ಅಕ್ಕಿಯನ್ನು ನೀಡಿ ಜೊತೆಗೆ ಐದು ಕೆಜಿ ಇಂದಿರಾ ಕಿಟ್ ಅನ್ನು ನೀಡ್ತಾ ಇದ್ದಾರೆ. ಇಂದಿರಾ ಕಿಟ್ ಒಳಗೆ ಏನೆಲ್ಲ ಸಾಮಗ್ರಿಗಳು ಇರ್ತವೆ ಅಂತ ನೋಡೋದಾದ್ರೆ ಒಂದು ಕೆಜಿ ತೊಗರೆ ಬೇಳೆ, ಒಂದು ಕೆಜಿ ಅಡುಗೆ ಎಣ್ಣೆ ಮತ್ತು ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಉಪ್ಪು ಮತ್ತು ಒಂದು ಕೆಜಿ ಗೋಧಿ ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ನೀಡ್ತಾ ಇದ್ದಾರೆ. ಈ ಕಿಟ್ಟಿನ ಒಂದು ದೊಡ್ಡ ಮೌಲ್ಯ ಯಾವ ರೀತಿ ಸಿಗ್ತಾ ಇದೆ ಅಂದ್ರೆ ಎರಡು ನೂರರಿಂದ ಎರಡು ನೂರ ಐವತ್ತು ಈ ಒಂದು ಇಂದಿರಾ ಕಿಟ್ಗೆ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಸಿಗುವ ಒಂದು ನಿರ್ಧರಿಸಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಇಂದಿರಾ ಕಿಟ್ ಅನ್ನು ತಯಾರಿಸ್ತಾ ಇದ್ದಾರೆ. ಇವಾಗ ಈ ಒಂದು ಪೂರೈಕೆ ಯಾವ ರೀತಿ ನಡೀತಾ ಇದೆ ಅಂತ ನೋಡೋದಾದ್ರೆ ಈ ಒಂದು ಬದಲಾವಣೆ ಹಿಂದಿನ ಮುಖ್ಯ ಕಾರ್ಯಗಳು ಯಾವ್ಯಾವು ಅಂದ್ರೆ ರಾಜ್ಯ ಸರ್ಕಾರವು ಹಣಕಾಸು ಒತ್ತಡ ಮತ್ತು ಪ್ರತಿ ತಿಂಗಳು ಉಚಿತ ಹಕ್ ಉಚಿತ ಹತ್ತು ಕೆಜಿ ಅಕ್ಕಿಯನ್ನು ನೀಡುವುದಕ್ಕೆ ಸಾವಿರಾರು ಕೋಟಿಯನ್ನು ವೆಚ್ಚ ಮಾಡ್ತಾ ಇತ್ತು. ಆದ್ರೆ ಕೇಂದ್ರದಿಂದ ಕೇವಲ ಐದು ಕೆಜಿ ಅಕ್ಕಿ ಸಿಗುತ್ತಿತ್ತು. ಉಳಿದ ಐದು ಕೆಜಿ ಅಕ್ಕಿ ಕೂಡ ರಾಜ್ಯ ನೀಡ್ತಾ ಇತ್ತು. ಇದರಿಂದ ಸರ್ಕಾರಕ್ಕೆ ವರ್ಷಕ್ಕೆ ಸಾವಿರಾರು ಕೋಟಿ ಹೆಚ್ಚುವರಿ ಭಾರ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಸರ್ಕಾರ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡಿದೆ. ಅಕ್ಕಿಯ ಬದಲು ದಿನಸಿ ವಸ್ತುಗಳನ್ನು ನೀಡ್ತಾ ಇದೆ. ಜನರಿಗೆ ಉಪಯುಕ್ತವಾಗುವ ಒಂದು ಅವಕಾಶದಿಂದ ಪೌಷ್ಟಿಕತೆ ಹೆಚ್ಚಿಸಲು ಮತ್ತು ಹಣದ ಬಲ ಸೀಮಿತಗೊಳಿಸುವ ಒಂದು ಕಾರಣಗಳು ಕೂಡ ನಿರ್ದಿಷ್ಟವಾಗಿದೆ. ಈ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಸಿಗಬೇಕು ಅಂತ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ.
ಸರ್ಕಾರದ ಪ್ರಕಾರ ಇಲ್ಲಿ ನವೆಂಬರ್ ತಿಂಗಳ ಈ ಒಂದು ಅವಕಾಶ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ನವೆಂಬರ್ ಅಲ್ಲಿ ರೇಷನ್ ಅನ್ನು ಕೊಡ್ತಾ ಇರ್ತಾರಲ್ಲ, ಅವಾಗಿಂದ ನಿಮಗೆ ಇಂದಿರಾ ಕಿಟ್ ಅನ್ನು ಕೂಡ ನೀಡಲಾಗ್ತದೆ. ನವೆಂಬರ್ ಮತ್ತು ಡಿಸೆಂಬರ್ ಮಧ್ಯದಲ್ಲೇ ಈ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಸಿಗ್ತಾ ಇದೆ. ಮತ್ತು ಈ ಒಂದು ಆಹಾರ ಕಿಟ್ ಅನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದ್ರೆ, ನಿಮಗೆ ರೇಷನ್ ಅನ್ನು ಕೊಡ್ತಾರಲ್ವಾ, ಅವಾಗಲೇ ಈ ಒಂದು ಐದು ಕೆಜಿ ಇಂದಿರಾ ಕಿಟ್ ಅನ್ನು ನಿಮಗೆ ನೀಡ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ ಕೆಲವು ಜಿಲ್ಲೆಗಳಿಗೆ ನಿರ್ಧರಿಸಿದ ನಂತರ ಹಂತ ಹಂತವಾಗಿ ಪ್ರತಿ ಜಿಲ್ಲೆಗೂ ಕೂಡ ಈ ಒಂದು ಅವಕಾಶ ಸಿಗ್ತಾ ಇದೆ. ಸರ್ಕಾರದ ಆಹಾರ ಇಲಾಖೆ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಕೂಡ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಸಿಗುವ ಒಂದು ಮನೋಭಾವದಿಂದ ಈ ಒಂದು ಅವಕಾಶದಿಂದ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇದೆ. ನೋಡಿ ವೀಕ್ಷಕರೇ, ಇಲ್ಲಿ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಕೂಡ ಈ ಒಂದು ಸ್ಪಷ್ಟವಾದ ಉತ್ತರವನ್ನು ನೀಡಿದ್ದಾರೆ. ಇಂದಿರಾ ಕಿಟ್ ಮೂಲಕ ಪೌಷ್ಟಿಕ ಆಹಾರವನ್ನು ಕೂಡ ಜನರಿಗೆ ನಾವು ನೀಡ್ತಾ ಇದ್ದೇವೆ. ಅಕ್ಕಿಯ ಜೊತೆಗೆ ಪ್ರೋಟೀನ್, ಎಣ್ಣೆ, ಸಕ್ಕರೆ ಎಲ್ಲವೂ ಕೂಡ ದೊರೆತರೆ ನಾವು ಅವರಿಗೂ ಕೂಡ ಒಂದು ಅವಕಾಶ ಸಿಗ್ತಾ ಇದೆ. ಮತ್ತು ಜನರ ಆರೋಗ್ಯ ಕಾಪಾಡುವುದು ನಮ್ಮ ಮುಖ್ಯ ಗುರಿಯಾಗಿದೆ. ಅಕ್ಕಿಯ ಪ್ರಮಾಣ ಕಡಿಮೆ ಆದರೂ ಕೂಡ ಆಹಾರ ಕಿಟ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಆಹಾರ ಕಿಟ್ ಇಂದ ಬಹಳಷ್ಟು ಜನರಿಗೆ ಉಪಯುಕ್ತವಾಗುತ್ತದೆ. ಅದಕ್ಕೋಸ್ಕರ ನಾವು ಕೂಡ ಈ ಒಂದು ಆಹಾರ ಕಿಟ್ ಅನ್ನು ನಿಮಗೆ ನೀಡ್ತಾ ಇದ್ದೇವೆ ಅಂತ ಕೂಡ ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಆಹಾರ ಸಚಿವರು. ಈ ಒಂದು ಯೋಜನೆಯಲ್ಲಿ ಲಾಭಗಳು ಯಾವ ರೀತಿ ಸಿಗ್ತಾ ಇದೆ ಅಂದ್ರೆ, ಜನರಿಗೆ ಹೆಚ್ಚು ವೈವಿಧ್ಯಮಯವಾದ ಆಹಾರ ದೊರೆಯುತ್ತದೆ. ಪೌಷ್ಟಿಕ ಆಹಾರದಿಂದ ಆರೋಗ್ಯ ಸುಧಾರಣೆ ಆಗುತ್ತದೆ. ಕಿಟ್ನಲ್ಲಿ ಅಗತ್ಯ ದಿನಸಿ ವಸ್ತುಗಳು ಇರೋದ್ರಿಂದ ಖರ್ಚು ಕೂಡ ಕಡಿಮೆ ಆಗುತ್ತದೆ. ಅಕ್ಕಿಯ ಸಂಗ್ರಹಣೆ, ಸಾರಿಗೆ ತೊಂದರೆಗಳು ಕೂಡ ಕಡಿಮೆ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಲಾಭಗಳನ್ನು ಪ್ರತಿ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಒಟ್ನಲ್ಲಿ ಅನ್ನಭಾಗ್ಯ ಯೋಜನೆಯ ಹೊಸ ರೂಪ ಪಡೆದುಕೊಂಡಿದೆ. ಹತ್ತು ಕೆಜಿಯ ಅಕ್ಕಿ ಬದಲು ಐದು ಕೆಜಿ ಅಕ್ಕಿ ನೀಡಿ ಐದು ಕೆಜಿ ಇಂದಿರಾ ಕಿಟ್ ಅನ್ನು ನೀಡ್ತಾ ಇದೆ ಸರ್ಕಾರ. ಈ ಒಂದು ಮಾಹಿತಿಯನ್ನು ಕೂಡ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ತಾ ಇದೆ ಮತ್ತು ಪ್ರತಿಯೊಬ್ಬರು ಕೂಡ ಈ ಒಂದು ಇಂದಿರಾ ಕಿಟ್ ಅನ್ನು ಪಡೆದುಕೊಳ್ಳಿ. ನಿಮ್ಮ ಈ ಒಂದು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಆಹಾರ ಕಿಟ್ ಅನ್ನು ಯಾವ ಜಿಲ್ಲೆಗೆ ನೀಡ್ತಾರೆ ಅಂತ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.